ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ನಿಮಗೆ ಗೊತ್ತು, TET ಪರೀಕ್ಷೆಲಾಗಿರ್ಬೋದು, HSTR, GPSTR ಎಲ್ಲದರಲ್ಲೂ ಕೂಡ ಕನ್ನಡ ಮೇಯ್ನ್ ಸಬ್ಜೆಕ್ಟ್. TETನಲ್ಲಿ 30 ಮಾರ್ಕ್ಸ್ಗೆ ಗ್ರಾಮರ್ನ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಇದು TET ಪರೀಕ್ಷೆಗೆ ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಯಾರು ಕೂಡ ಎಲ್ಲೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪೂರ್ತಿ ವಿಡಿಯೋನ ನೋಡಿ, ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನ ಒಳಗೊಂಡಿರುತ್ತೆ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಅಲ್ವಾ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ: ಕನ್ನಡ ಪದವು ಯಾವ ವ್ಯಾಕರಣ ವಿಭಾಗಕ್ಕೆ ಸೇರಿದೆ ಅಂತ. ಸೊ ಇಲ್ಲಿ ಕನ್ನಡ ಅಂತಕ್ಕಂತಹ ವರ್ಡ್ ಏನಿದೆ ಅದು ಯಾವ ವ್ಯಾಕರಣ ಭಾಗಕ್ಕೆ ಸೇರಿರೋ ಅಂಥದ್ದು ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಗುಣವಾಚಕ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ತುಂಬ ಜನ ಅಂಕಿತನಾಮ ಅಂತ ಹೇಳ್ತೀರಿ, ಬಟ್ ಅದು ಅಂಕಿತನಾಮ ರಾಂಗ್ ಆನ್ಸರ್. ಇದು ಬಂದು ರೂಢನಾಮ. ಹೇಗೆ ರೂಢನಾಮ ಅಂತ ಹೇಳಿದ್ರೆ, ಯಾವುದೇ ಒಂದು ನಿರ್ದಿಷ್ಟ ಕಾರಣ ಇಲ್ಲದೆ ಹಿಂದಿನಿಂದಲೂ ಕೂಡ ಒಂದು ಜನಾಂಗ, ಸ್ಥಳ ಅಥವಾ ವಸ್ತುವನ್ನು ಕರೆಯೋದಕ್ಕೆ ಬಳಸ್ತಕ್ಕಂತಹ ಒಂದು ಹೆಸರು ಬಂದು ರೂಢನಾಮ. ಸೊ ಕನ್ನಡ ಅನ್ನೋದು ಒಂದು ಭಾಷೆ ಮತ್ತು ಜನಾಂಗವನ್ನು ಇಂಡಿಕೇಟ್ ಮಾಡುವಂತಹ ಒಂದು ವರ್ಡ್ ಆಗಿರೋದ್ರಿಂದ, ಇದು ರೂಢಿಯಿಂದ ಬಂದಂತಹ ಪದವಾಗಿರೋದ್ರಿಂದ ಇದನ್ನು ನಾವು ರೂಢನಾಮ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು. ಸೊ ಹಾಗಾಗಿ ಆಪ್ಷನ್ 2 ರೂಢನಾಮ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಳೆಗಾಲ ಪದದಲ್ಲಿರುವ ಸಮಾಸ ಯಾವುದು ಅಂತ ಕೇಳಿದ್ದಾರೆ. ಮಳೆಗಾಲ ಈ ಒಂದು ಪದದಲ್ಲಿ ಯಾವ ಸಮಾಸ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಇಲ್ಲಿ ತತ್ಪುರುಷ, ಕರ್ಮಧಾರೆಯ ದ್ವಿಗು, ಹಾಗೇನೆ ಬಹುರ್ವೀಹಿ ಸಮಾಸ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಉತ್ತರವನ್ನ ನೋಡೋದಕ್ಕಿಂತ ಮುಂಚೆ ಇದನ್ನ ಬಿಡಿಸಿ ಬರೆಯೋಣ. ಸೊ ಇಲ್ಲಿ ಮಳೆಗಾಲ ಅಂತ ಹೇಳಿದ್ರೆ ನಾವಿಲ್ಲಿ ಮಳೆಯ ಪ್ಲಸ್ ಕಾಲ, ಮಳೆಯ ಪ್ಲಸ್ ಕಾಲ ಅಂತ ಹೇಳಿ ನಾವು ಬಿಡಿಸಿ ಬರಿತೀವಿ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಉತ್ತರ ಪದವಾದ ಕಾಲ, ಇದು ಉತ್ತರ ಪದ ಮತ್ತೆ ಇದು ಪೂರ್ವ ಪದ. ಓಕೆನೆ, ಕಾಲ ಅಂತಕ್ಕಂಥದ್ದು ಉತ್ತರ ಪದ, ಮಳೆಯ ಅಂತಕ್ಕಂಥದ್ದು ಇಲ್ಲಿ ಪೂರ್ವ ಪದ ಆಗಿರುತ್ತೆ. ಸೊ ಹಾಗಾಗಿ ಕಾಲ ಅನ್ನೋದು ಪ್ರಧಾನವಾಗಿದ್ದು, ಪೂರ್ವ ಪದದ ಮಳೆ ಅನ್ನೋದೇನಿದೆ, ಮಳೆಯು ಯು, ಇದು ತೃತೀಯ ವಿಭಕ್ತಿಯಿಂದ ಷಷ್ಠಿ ವಿಭಕ್ತಿವರೆಗೆ ಯಾವುದಾದ್ರೂ ಕೂಡ ಒಂದನ್ನು ಹೊಂದಿರುತ್ತೆ. ಹಾಗಾಗಿ ಇದು ತತ್ಪುರುಷ ಸಮಾಸ ಆಗಿರುವಂಥದ್ದು. ಸೊ ತೃತೀಯ ವಿಭಕ್ತಿ ಪ್ರತ್ಯಯ ಅಂತಂದ್ರೆ ಯಾವ್ಯಾವ್ದು ಬರುತ್ತೆ? ಸೊ ವಿಭಕ್ತಿ ಪ್ರತ್ಯಯಗಳನ್ನು ನಾವು ಮೊದಲಿಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ಪ್ರಥಮ ಉ, ದ್ವಿತೀಯ ಅನು, ತೃತೀಯ ಇಂದ, ಚತುರ್ಥಿಗೆ. ಸೊ ಈ ರೀತಿ ಷಷ್ಠಿ ತನಕನೂ ಕೂಡ ಯಾವುದು ವಿಭಕ್ತಿ ಪ್ರತ್ಯಯಗಳಿಂದ ಎಂಡ್ ಆಗುತ್ತೆ ಅಲ್ವಾ ಪೂರ್ವ ಪದ, ಸೊ ಅದನ್ನ ನಾವು ತತ್ಪುರುಷ ಸಮಾಸ ಅಂತ ಹೇಳಿ ಐಡೆಂಟಿಫೈ ಮಾಡಬಹುದು. ಓಕೆನಾ? ಸೊ ಪೂರ್ವ ಪದ ಏನಾಗಿರುತ್ತೆ, ತೃತೀಯ ವಿಭಕ್ತಿಯಿಂದ ಹಿಡಿದು ಷಷ್ಠಿ ವಿಭಕ್ತಿ ತನಕ ಇರುತ್ತೆ. ಸೊ ಯಾವುದು ಈ ರೀತಿಯಂತಹ ವಿಭಕ್ತಿ ಪ್ರತ್ಯಯಗಳನ್ನ ಹೊಂದಿರುವಂತಹ ಪದ ಎಂಡ್ ಆಗುತ್ತಲ್ಲ, ಅದನ್ನ ನಾವು ತತ್ಪುರುಷ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ಹಾಗಾಗಿ ಇಲ್ಲಿ ಇದು ಮಳೆಗಾಲ ಅನ್ನೋದು ತತ್ಪುರುಷ ಸಮಾಸಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಇನ್ನು ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅವನು ಓದುತ್ತಾನೆ, ಈ ವಾಕ್ಯದಲ್ಲಿ ಓದುತ್ತಾನೆ ಎಂಬುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಅವನು ಓದ್ತಾ ಇದ್ದಾನೆ, ಓದ್ತಾನೆ, ಇದು ಓದ್ತಾನೆ ಅಂತಕ್ಕಂಥ ವರ್ಡ್ ಏನನ್ನ ಇಂಡಿಕೇಟ್ ಮಾಡುತ್ತೆ, ಯಾವ ಥರ ಪದ ಅದು ಅನ್ನೋದು. ಸೊ ನೋಡಿ ಇಲ್ಲಿ ಆಯ್ಕೆಗಳಿಷ್ಟಿದ್ದಾವೆ. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 2 ಅಕರ್ಮಕ ಕ್ರಿಯಾಪದ ಅಂತ. ಸೊ ಕರ್ಮಪದವನ್ನ ಅಪೇಕ್ಷಿಸದೆ ಕ್ರಿಯಾಪದವನ್ನ ನಾವು ಅಕರ್ಮಕ ಕ್ರಿಯಾಪದ ಅಂತ ಹೇಳಿ ಕರೀತಾರೆ. ಅವನು ಏನನ್ನ ಓದ್ತಾ ಇದ್ದಾನೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗದಿದ್ರೂ ಕೂಡ ವಾಕ್ಯ ಏನಾಗುತ್ತೆ, ಪೂರ್ಣ ಆಗುತ್ತೆ. ಸೊ ಇಲ್ಲಿ ಕರ್ಮಪದದ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇಲ್ಲಿ ಓದುತ್ತಾನೆ ಅನ್ನೋದು ಅಕರ್ಮಕ ಕ್ರಿಯಾಪದ ಆಗಿರುತ್ತೆ. ಆಪ್ಷನ್ 2 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ನೋಡಿ, ಛಂದಸ್ಸಿನಲ್ಲಿ ಗಣ ಎಂದರೆ ಏನು ಅಂತ ಕೇಳಿದ್ದಾರೆ. ಛಂದಸ್ಸು, ಸೊ ಛಂದಸ್ಸು ಎಲ್ರಿಗೂ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಛಂದಸ್ಸಿನಲ್ಲಿ ಗಣ ಅಂತಂದ್ರೆ ಏನು ಅನ್ನೋದು ಪ್ರಶ್ನೆ ಇಲ್ಲಿ. ಸೊ ಇಲ್ಲಿ ಏನೋ ಆಯ್ಕೆಗಳನ್ನ ಕೊಟ್ಟಿದ್ದಾರೆ, ಪದ್ಯದ ಸಾಲು, 3 ಅಕ್ಷರಗಳ ಗುಂಪು, ಪ್ರಾಸಾಕ್ಷರ, ಯತಿಸ್ಥಾನ ಅಂತ ಕೊಟ್ಟಿದ್ದಾರೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಎಸ್, ಆಪ್ಷನ್ 2 3 ಅಕ್ಷರಗಳ ಗುಂಪು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಛಂದಸ್ನಲ್ಲಿ ನಿರ್ದಿಷ್ಟ ಸಂಖ್ಯೆಯ ಲಘುವನ್ನ ನಾವು ಯು ಅಂತ ಹೇಳಿ, ಗುರುವನ್ನ ನಾವು ಏನಂತ ಹೇಳಿ ಕರಿತೀವಿ, ಈ ರೀತಿ ಮೈನಸ್ ಈ ರೀತಿಯಾದಂತಹ ಅಕ್ಷರಗಳ ಗುರು, ಲಘು ಮತ್ತೆ ಗುರು ಅಕ್ಷರಗಳ ಗುಂಪನ್ನು ನಾವೇನಂತ ಹೇಳಿ ಕರಿತೀವಿ, ಗಣ ಅಂತ ಹೇಳಿ ಕರಿತೀವಿ. ಅಕ್ಷರ ಗಣ ಛಂದಸ್ನಲ್ಲಿ 3 ಅಕ್ಷರಗಳಿಗೆ ಒಂದು ಗಣ ಆಗುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಛಂದಸ್ನಲ್ಲಿ ಗಣ ಅಂತ ಹೇಳಿದ್ರೆ 3 ಅಕ್ಷರಗಳ ಗುಂಪು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಐದನೇ ಪ್ರಶ್ನೆ, ಕೇಶಿರಾಜ ಬರೆದ ಪ್ರಸಿದ್ಧ ವ್ಯಾಕರಣ ಗ್ರಂಥ ಯಾವುದು ಅಂತ ಕೇಳಿದ್ದಾರೆ. ಸೊ ಕೇಶಿರಾಜ ಬರೆದಿರುವಂತಹ ಪ್ರಸಿದ್ಧ ವ್ಯಾಕರಣ ಗ್ರಂಥ ಯಾವುದು ಹಾಗಾದ್ರೆ? ನೋಡಿ ಇಲ್ಲಿ ಇಷ್ಟು ಆಯ್ಕೆಗಳಿದ್ದಾವೆ. ಸೊ 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಎಸ್, ಆಪ್ಷನ್ 2 ಶಬ್ದಮಣಿ ದರ್ಪಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಕೇಶಿರಾಜ ಬಂದು 13ನೇ ಶತಮಾನದ ವ್ಯಾಕರಣಕಾರ ಅಂತ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಅವರು ರಚಿಸಿದಂತಹ ಈ ಒಂದು ಶಬ್ದಮಣಿ ದರ್ಪಣ ಏನು ಕೃತಿ ಇದೆ, ಹಳೆಗನ್ನಡ ವ್ಯಾಕರಣದ ಒಂದು ಆಧಾರ ಸ್ತಂಭ ಗ್ರಂಥ. ಇದರಲ್ಲಿ 8 ಪ್ರಕಾರಗಳಿರುವಂಥದ್ದು. ಸಂಧಿನಾಮ, ಸಮಾಸ ಇದೆಲ್ಲವನ್ನ ಕೂಡ ಬಹಳ ವಿವರವಾಗಿ ಈ ಒಂದು ಗ್ರಂಥದಲ್ಲಿ ಚರ್ಚೆ ಮಾಡಿರುವಂಥದ್ದು. ಸೊ ಹಾಗಾಗಿ ಕೇಶಿರಾಜ ಬರೆದಿರುವಂಥದ್ದು ಶಬ್ದಮಣಿ ದರ್ಪಣ ಅಂತಕ್ಕಂತಹ ಒಂದು ಗ್ರಂಥ. ಸೊ ನೆಕ್ಸ್ಟ್ ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಹೂವಿನಂತ ಮನಸ್ಸು ಇದರಲ್ಲಿ ಇರ್ತಕ್ಕಂತಹ ಅಲಂಕಾರ ಯಾವುದು ಅಂತ ಕೇಳಿದ್ದಾರೆ. ಯಾವ ಅಲಂಕಾರ? ಹೂವಿನಂತ ಮನಸ್ಸು ಅನ್ನುವಂತಹ ಒಂದು ಪದದಲ್ಲಿ ಯಾವ ಅಲಂಕಾರ ಇದೆ ಅಂತ. ಸೊ ಆಯ್ಕೆಗಳನ್ನ ನೋಡ್ತಾ ಇದ್ದೀರಿ. ಸೊ ಈ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಯಾವ ಅಲಂಕಾರಕ್ಕೆ ಹೂವಿನಂತ ಮನಸ್ಸನ್ನ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು? ಎಸ್, ಆಪ್ಷನ್ 2 ಉಪಮಾಲಂಕಾರ. ಹೇಗೆ ಉಪಮಾಲಂಕಾರ ಅಂತ ಹೇಳಿದ್ರೆ ಇಲ್ಲಿ ಉಪಮೇಯ ಬಂದು ಮನಸ್ಸು, ಓಕೆನಾ? ಉಪಮೇಯ ಬಂದು ಮನಸ್ಸು, ನಾನಿಲ್ಲಿ ಬರೀತೀನಿ ಉಪಮೇಯ, ಇದು ಮನಸ್ಸನ್ನ ನಾವು ಉಪಮೇಯ ಅಂತ ಹೇಳಿ ಕರಿತೀವಿ. ಹಾಗೆ ಉಪಮಾನ ಬಂದು ಹೂವು.
ಓಕೆನಾ? ಉಪಮಾನ ಬಂದು ಹೂವು. ಎರಡನ್ನ ಹೇಳಿದಾಗ ಅವುಗಳ ನಡುವೆ ಇರತಕ್ಕಂತಹ ಸುಂದರವಾದ ಹೋಲಿಕೆಯನ್ನ ಅಂತೆ ಅಂತಕ್ಕಂತಹ ಒಂದು ಉಪಮವಾಚಕ. ಅಂತೆ ಅಂತಕ್ಕಂಥದ್ದೇನು? ಉಪಮವಾಚಕ. ಇಲ್ಲಿ ಉಪಮೇಯ ಯಾವುದು? ಮನಸ್ಸು. ಉಪಮಾನ ಯಾವುದು? ಹೂವು. ಹಾಗೇನೆ ಉಪಮವಾಚಕ ಯಾವುದು? ಅಂತೆ. ಸೊ ಉಪಮವಾಚಕವನ್ನ ಬಳಸಿ ವರ್ಣಿಸಿದರೆ ಅದೇನಾಗುತ್ತೆ? ಉಪಮಾಲಂಕಾರ ಆಗುತ್ತೆ. ಇಲ್ಲಿ ಮನಸ್ಸನ್ನ ಯಾವುದಕ್ಕೆ ಹೋಲಿಸಿದ್ದಾರೆ? ಹೂವಿಗೆ ಹೋಲಿಸಿದ್ದಾರೆ. ಮನಸ್ಸು ಹೂವಿನಂತೆ ಅಂತ. ಸೊ ಹಾಗಾಗಿ ಇದು ಮನಸ್ಸನ್ನ ಹೂವಿಗೆ ಕಂಪೇರ್ ಮಾಡಿರೋದ್ರಿಂದ ಇದನ್ನ ನಾವು ಉಪಮಾಲಂಕಾರ ಅಂತ ಹೇಳಿ ಹೇಳ್ತೀವಿ. ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ 7ನೇ ಪ್ರಶ್ನೆ, ಆಗಮ ಸಂಧಿಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸೊ ನಾನು ನನ್ನ ಚಾನಲಲ್ಲಿ ತುಂಬ ಒಂದು ಸಂಧಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಸ್ಗಳನ್ನು ಮಾಡಿದ್ದೀನಿ. ಸೊ ಯಾರು ನೋಡಿಲ್ವೋ ಅದನ್ನು ನಾನು ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿ ಇಟ್ಟಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ನೆಕ್ಸ್ಟು ಮುಂದೆ ಬರುವಂತಹ ಪರೀಕ್ಷೆಗಳಿಗೆ ನಿಮಗೆ ಬಹಳನೇ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಆಗಮ ಸಂಧಿಗೆ ಎಕ್ಸಾಂಪಲ್ ಅಂತ ಕೇಳಿದರೆ, ಸೊ ಆಗಮ ಸಂಧಿ ಅಂತಂದರೆ ಏನು ಅಂತ ಕೂಡ ಗೊತ್ತಿದೆ ನಿಮಗೆ ತುಂಬ ಜನಕ್ಕೆ. ಸೊ ಇಲ್ಲಿ ಮರವನ್ನು ಹೊಸಗನ್ನಡ ಗುರುಪದೇಶ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 4 ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಸೊ ಇಲ್ಲಿ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ನಡಿಬೇಕಾದ್ರೆ ಪೂರ್ವ ಪದ ಮತ್ತೆ ಉತ್ತರ ಪದಗಳ ನಡುವೆ ಯ ಅಥವಾ ವ ಕಾರ್ಯಗಳು ಹೊಸದಾಗಿ ಬಂದು ಸೇರ್ಕೊಂಡ್ರೆ ನಾವು ಅದನ್ನ ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಇಲ್ಲಿ ಯಾವ ಅಕ್ಷರ ಹೊಸದಾಗಿ ಬಂದು ಸೇರ್ಕೊಂಡಿದೆ? ಅಲ್ಲಿ ಅಂತಕ್ಕಂತಹ ಆ ಜಾಗದಲ್ಲಿ ಯಾ ಬಂದು ಸೇರ್ಕೊಂಡಿದೆ. ಸೊ ಹಾಗಾಗಿ ಇಲ್ಲಿ ಯಕಾರಾಗಮ ಸಂಧಿ. ಸೊ ಇಲ್ಲಿ ಬರೀ ಆಗಮ ಸಂಧಿ ಕೇಳಿರೋದ್ರಿಂದ ಮನೆಯಲ್ಲಿ ಇತ್ತು. ಸೊ ಇಲ್ಲಿ ಯಕಾರಾಗಮ ವಕಾರಾಗಮ ಅಂತ ಹೇಳಿ ಎರಡು ವಿಧಗಳು ಬರುತ್ತೆ ಆಗಮ ಸಂಧಿನಲ್ಲಿ. ಸೊ ಹಾಗಾಗಿ ಇದು ಮನೆಯಲ್ಲಿ ಅಂತಕ್ಕಂಥದ್ದು ಆಗಮ ಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಇನ್ನು ಮುಂದಿನ ಒಂದು ಪ್ರಶ್ನೆ, 8ನೇ ಪ್ರಶ್ನೆ ನೋಡಿ. ಕನ್ನಡದಲ್ಲಿ ಇರ್ತಕ್ಕಂತಹ ವಿಭಕ್ತಿ ಪ್ರತ್ಯಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟು ವಿಭಕ್ತಿ ಪ್ರತ್ಯಯಗಳು ಇದಾವೆ ಅನ್ನೋದು. ಸೊ ಇಲ್ಲಿ ಆನ್ಸರ್ ನೋಡಿ, ಇಲ್ಲಿ ಆಯ್ಕೆಗಳಿಷ್ಟು ಕೊಟ್ಟಿದ್ದಾರೆ. ಎಷ್ಟಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 3 8. 8 ಹೇಗೆ? ಕನ್ನಡದಲ್ಲಿ ಒಟ್ಟು 8 ವಿಭಕ್ತಿ ಪ್ರತ್ಯಯಗಳಿರುವಂಥದ್ದು. ಯಾವ್ಯಾವುದು? ಪ್ರಥಮವು ದ್ವಿತೀಯ, ಅನು ತೃತೀಯ, ಇಂದ ಚತುರ್ಥಿ, ಗೆ ಕೆ ಪಂಚಮಿ, ದೆಸೆಯಿಂದ ಷಷ್ಠಿ, ಅ ಸಪ್ತಮಿ, ಅಲ್ಲಿ ಸಂಬೋಧನ ಎ. ಸೊ ಇದು ಏನು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ. ಅದೇ ರೀತಿ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು ಕೂಡ ಇದ್ದಾವೆ. ಈಗ ಮೋಸ್ಟ್ ಆಫ್ the time ಯಾವುದನ್ನು ಕೇಳ್ತಾರೆ ಅಂತಂದರೆ ಹಳೆಗನ್ನಡದೇ ಹೆಚ್ಚಾಗಿ ಕೇಳೋವಂಥದ್ದು. ಸೊ ಹಾಗಾಗಿ ಅದನ್ನು ಕೂಡ ನೀವು ಕಲ್ತ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಕನ್ನಡದಲ್ಲಿ ಒಟ್ಟು 8 ವಿಭಕ್ತಿ ಪ್ರತ್ಯಯಗಳು ಇರೋವಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಒಂಬತ್ತನೆಯ ಪ್ರಶ್ನೆ, ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಎರಡಕ್ಕೂ ಸೇರದ ಪದಗಳನ್ನ ಏನಂತ ಹೇಳಿ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಪುಲ್ಲಿಂಗ ಮತ್ತೆ ಸ್ತ್ರೀಲಿಂಗ ಎರಡಕ್ಕೂ ಕೂಡ ಸೇರದೇ ಇರತಕ್ಕಂತಹ ಒಂದು ಪದವನ್ನ ಏನಂತ ಹೇಳಿ ಕರೀತಾರೆ ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 2 ನಪುಂಸಕಲಿಂಗ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಜೀವ ಇಲ್ಲದೆ ಅಥವಾ ಗಂಡು ಹೆಣ್ಣು ಎಂದು ಪ್ರತ್ಯೇಕಿಸಲಾಗದ ವಸ್ತುಗಳನ್ನ ಸೂಚಿಸ್ತಕ್ಕಂತಹ ಒಂದು ಪದಗಳು ನಪುಂಸಕಲಿಂಗಕ್ಕೆ ಸೇರುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ಮರ, ಪುಸ್ತಕ, ಮನೆ, ಕಲ್ಲು, ಟೇಬಲ್, TV. So ಇದು ಜೀವ ಇಲ್ಲದೆ ಇರೋ ಎಲ್ಲ ವಸ್ತುಗಳು, ಹಾಗೆಯೇ ಗಂಡು ಹೆಣ್ಣು ಅಂತ ಹೇಳಿ ನಾವು ಸಪ್ರೇಟ್ ಮಾಡೋಕ್ಕಾಗದೇ ಇರುವಂತಹ ವಸ್ತುಗಳಿಗೆ ನಾವು ಏನು ನಪುಂಸಕಲಿಂಗ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ 2 ನಪುಂಸಕಲಿಂಗ is the right answer. Next 10ನೇ ಒಂದು ಪ್ರಶ್ನೆ ನೋಡಿ, ಅಕ್ಕ ಪದದ ಬಹುವಚನ ರೂಪ ಯಾವುದು ಅಂತ ಕೇಳಿದ್ದಾರೆ. ಅಕ್ಕ ಅನ್ನುವಂತಹ ಪದದ ಬಹುವಚನ ರೂಪ ಯಾವುದು ಅಂತ. ಸೊ ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಲ್ಲ, ಅದು ಬಹುವಚನ ಮತ್ತು ಏಕವಚನ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಸೊ ಅಕ್ಕ ಪದದ ಬಹುವಚನ ರೂಪ ಅಕ್ಕಂದಿರು. ಕೆಲವು ಸಂಬಂಧವಾಚಕ ಪದಗಳಿಗೆ ಬಹುವಚನದಲ್ಲಿ ಅಂದಿರು ಪ್ರತ್ಯಯ ಸೇರುತ್ತೆ. ಸೊ ಉದಾಹರಣೆಗೆ ಅಕ್ಕ, ಅಕ್ಕಂದಿರು, ತಾಯಿಯಂದಿರು, ಅಪ್ಪಂದಿರು, ಅಣ್ಣಂದಿರು, ತಮ್ಮಂದಿರು, ಸೊ ಈ ರೀತಿ. ಸೊ ಹಾಗಾಗಿ ಇಲ್ಲಿ ಅಕ್ಕಂದಿರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ 11ನೇ ಪ್ರಶ್ನೆ, ಸಾವಿರಾರು ಎಂಬ ಪದವು ಯಾವ ಪ್ರಕಾರದ ಸಂಖ್ಯಾವಾಚಕವಾಗಿದೆ ಅಂತ ಕೇಳಿದ್ದಾರೆ. ಸಾವಿರಾರು ಅಂತಕ್ಕಂಥದ್ದು ಯಾವ ಪದದ ಒಂದು ಪ್ರಕಾರದ ಸಂಖ್ಯಾವಾಚಕ ಹಾಗಾದ್ರೆ? ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ 1 ಪರಿಮಾಣವಾಚಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಹೇಳದೆ ಅಂದಾಜು ಅಥವಾ ಹೆಚ್ಚು ಕಡಿಮೆ ಸಂಖ್ಯೆಯನ್ನ ಇಂಡಿಕೇಟ್ ಮಾಡ್ತಕ್ಕಂತಹ ಪದಗಳನ್ನು ನಾವು ಪರಿಮಾಣವಾಚಕ ಅಂತ ಹೇಳಿ ಕರಿತೀವಿ. ಸಾವಿರಾರು, ನೂರಾರು, ಹಲವಾರು. ಸೊ ಇದೆಲ್ಲವೂ ಕೂಡ ಏನು ಪರಿಮಾಣವಾಚಕಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡ್ತಾ ಹೋಗ್ಬೋದು. ಇನ್ನು ನೆಕ್ಸ್ಟ್ 12ನೇ ಪ್ರಶ್ನೆ, ಕಡುಕೋಪ ಪದದಲ್ಲಿ ಕಡು ಎಂಬುದು ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕಡು ಅಂತಕ್ಕಂಥದ್ದು ಒಂದು ಏನು ಅಂತ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಉಪಸರ್ಗ, ಪ್ರತ್ಯಯ, ಅವ್ಯಯ, ನಿಪಾತ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಉತ್ತರ ಇದಕ್ಕೆ? ಎಸ್, ಆಪ್ಷನ್ 1 ಉಪಸರ್ಗ. ಸೊ ಪದದ ಅರ್ಥವನ್ನ ಹೆಚ್ಚಿಸೋದಕ್ಕೆ ಅಥವಾ ಬದಲಾಯಿಸೋದಕ್ಕೆ ಪದದ ಒಂದು ಆರಂಭದಲ್ಲಿ ಸೇರಿಸ್ತಕ್ಕಂತಹ ಅಕ್ಷರ ಅಥವಾ ಅಕ್ಷರಗಳ ಗುಂಪನ್ನು ನಾವೇನಂತ ಹೇಳಿ ಕರಿತೀವಿ? ಉಪಸರ್ಗ ಅಂತ ಹೇಳಿ ಕರಿತೀವಿ. ಕಡು ಅಂತಕ್ಕಂಥದ್ದು ಅತಿಶಯ, ಹೆಚ್ಚಳ ಅನ್ನುವಂತಹ ಒಂದು ಅರ್ಥವನ್ನ ಕೊಡುತ್ತೆ. ಕಡು ಬಡವ, ಕಡು ಹಗೆ, ಕಡು ಬಿಸಿಲು ಅಂತ ಹೇಳಲ್ವಾ? ಸೊ ಈ ರೀತಿ ಹಾಗಾಗಿ ಇದನ್ನ ನಾವು ಉಪಸರ್ಗ ಅಂತ ಹೇಳಿ ಕರಿತೀವಿ, ಆಯ್ಕೆ 1. ನೆಕ್ಸ್ಟ್ ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ತದ್ದಿತಾಂತಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ತದ್ದಿತಾಂತಕ್ಕೆ ಉದಾಹರಣೆ ಯಾವ್ದಿರ್ಬೋದು ಹಾಗಾದ್ರೆ? ಆಪ್ಷನ್ ನೋಡಿ ಇಲ್ಲಿ ಮಾಟಗಾರ ತಿನ್ನುತ್ತಾನೆ, ಓದುವುದು ನಗುತ್ತಾ ಅಂತ ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಬಂದು ಆಪ್ಷನ್ 1 ಮಾಟಗಾರ. ಹೇಗೆ ಮಾಟಗಾರ? ನಾಮಪದಗಳ ಮೇಲೆ ಗಾರ, ಈಗ, ವಂತ, ಈ ರೀತಿಯಾಗಿರ್ತಕ್ಕಂತಹ ಪ್ರತ್ಯಯಗಳು ಸೇರಿ ಆಗ್ತಕ್ಕಂತಹ ಪದಗಳನ್ನು ನಾವು ತದ್ದಿತಾಂತಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಮಾಟಗಾರ, ಮಾಟ ಪ್ಲಸ್ ಗಾರ ಮಾಟಗಾರ, ಇದೇನು ತದ್ದಿತಾಂತ ನಾಮ ಆಗುತ್ತೆ. ಸೊ ಹಾಗಾಗಿ ಇನ್ನೊಂದು ಎಕ್ಸಾಂಪಲ್ ಕೊಡಬಹುದು ಅಂತ ಹೇಳಿದ್ರೆ ಕನಸುಗಾರ, ಚಿತ್ರಗಾರ, ಮಾಲೆಗಾರ, ಇದೆಲ್ಲವನ್ನ ಕೂಡ ನಾವು ಎಂದಕ್ಕೆ ತದ್ದಿತಾಂತ ನಾಮಕ್ಕೆ ಉದಾಹರಣೆಯಾಗಿ ನಾವು ಕೊಡ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 14ನೇ ಪ್ರಶ್ನೆ ನೋಡಿ. ಪರಭಾಷೆಯಿಂದ ಕನ್ನಡಕ್ಕೆ ಬಂದ ಪದಗಳನ್ನ ಹೀಗೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಪರಭಾಷೆ ಅಂದರೆ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಬಂದಂತಹ ಪದಗಳನ್ನ ಏನಂತ ಹೇಳಿ ಕರೀತಾರೆ ಅಂತ. ಸ್ವದೇಶ್ಯ, ತತ್ಸಮ ತದ್ಭವ, ಅನ್ಯದೇಶ್ಯ, ಗ್ರಾಮ್ಯ ಅಂತ. ಸೊ ಬಹಳ ಈಸಿ ಪ್ರಶ್ನೆ ಇದು. ಆಪ್ಷನ್ 3 ಅನ್ಯದೇಶ್ಯ ಅಂತ. ಸೊ ಸಂಸ್ಕೃತವನ್ನ ಹೊರತುಪಡಿಸಿ ಇತರೆ ಭಾಷೆಗಳಿಂದ, ಫಾರ್ ಎಕ್ಸಾಂಪಲ್ ಪೋರ್ಚುಗೀಸ್ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಇಂಗ್ಲಿಷ್, ಸೊ ಈ ರೀತಿ ಭಾಷೆಗಳಿಂದ ಕನ್ನಡಕ್ಕೆ ಬಂದ ಪದಗಳನ್ನು ನಾವೇನಂತ ಹೇಳಿ ಕರಿತೀವಿ? ಅನ್ಯ ದೇಶೀಯ ಭಾಷೆಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಇವಾಗ ಸಾಬೂನು, ಕುರ್ಚಿ, ಟೇಬಲ್, ಇದೆಲ್ಲವೂ ಕೂಡ ಏನು ಅನ್ಯ ಭಾಷೆಯ ಪದಗಳು. ಸೊ ನಾವು ಇದನ್ನು ಕನ್ನಡದಲ್ಲಿ ಬಳಸೋದಕ್ಕೆ ಶುರು ಮಾಡಿಬಿಡ್ತೀವಿ, ಕನ್ನಡ ಪದಗಳಾಗಿಯೇ ನಾವು ಇದನ್ನ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಅನ್ಯ ದೇಶೀಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, 15ನೇ ಪ್ರಶ್ನೆ ನೋಡಿ ಇಲ್ಲಿ. ಕರ್ತರಿ ಪ್ರಯೋಗದಲ್ಲಿ ಯಾವುದಕ್ಕೆ ಪ್ರಾಧಾನ್ಯತೆ ಇರುತ್ತದೆ ಅಂತ ಕೇಳಿದ್ದಾರೆ. ಸೊ ಕರ್ತರಿ ಪ್ರಯೋಗದಲ್ಲಿ ಯಾವುದಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ ಅಂತ. ಕರ್ಮಪದ, ಕ್ರಿಯಾಪದ, ಕರ್ತೃಪದ ಯಾವುದಕ್ಕೂ ಇಲ್ಲ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಆಪ್ಷನ್ 3 ಕರ್ತೃಪದಕ್ಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಕರ್ತರಿ ಪ್ರಯೋಗದಲ್ಲಿ ಕ್ರಿಯೆಯನ್ನ ಮಾಡುವವನಿಗೆ, ಏನ್ ಕ್ರಿಯೆ ಅಂತ ಹೇಳಿದ್ರೆ ಕೆಲಸವನ್ನ ಮಾಡುವವನಿಗೆ ಕರ್ತೃ ಅಂತ ಹೇಳಿ ಕರೀತಾರೆ. ಸೊ ಪ್ರಾಧಾನ್ಯತೆ ಇರುತ್ತೆ, ಹೆಚ್ಚು ಇಂಪಾರ್ಟೆನ್ಸ್ ಇರುತ್ತೆ. ವಾಕ್ಯ ಕರ್ತೃವಿನಿಂದಲೇ ಆರಂಭವಾಗುತ್ತೆ. ಉದಾಹರಣೆಗೆ ರಾಮನು ಹಣ್ಣನ್ನು ತಿಂದನು, ಇಲ್ಲಿ ರಾಮ ಅಂತಕ್ಕಂಥದ್ದು ಏನು? ಕರ್ತೃಪದ. ಸೊ ಹಾಗಾಗಿ ಕರ್ತರಿ ಪ್ರಯೋಗದಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಾರೆ? ಕರ್ತೃಪದಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಸೊ ಹಾಗಾಗಿ ಆಪ್ಷನ್ 3 ಕರ್ತೃಪದ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ ನೋಡಿ. ಚಂದ್ರಮುಖಿ ಎಂಬುದು ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಚಂದ್ರಮುಖಿ ಅನ್ನೋದು ಯಾವುದಕ್ಕೆ ಎಕ್ಸಾಂಪಲ್ಲು ನೋಡಿ ಇಲ್ಲಿ. ತತ್ಪುರುಷನ, ಕರ್ಮಧಾರೆಯ ಸಮಾಸನ, ದ್ವಿಗು ಸಮಾಸನ, ಬಹುರ್ವೀಹಿ ಸಮಾಸನ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು ಆಪ್ಷನ್ 4 ಬಹುರ್ವೀಹಿ ಸಮಾಸ. ಹೇಗೆ ಬಹುರ್ವೀಹಿ ಸಮಾಸ ಅಂತಂದ್ರೆ ಚಂದ್ರನಂತೆ ಮುಖವುಳ್ಳವಳಿಗೆ ನಾವು ಚಂದ್ರಮುಖಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಪೂರ್ವ ಪದ ಮತ್ತೆ ಉತ್ತರ ಪದ ಎರಡೂ ಕೂಡ ಪ್ರಧಾನವಲ್ಲದೆ ಬೇರೊಂದು ಪದದ ಅರ್ಥಕ್ಕೆ ಇಲ್ಲಿ ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ಬಂದಿರೋದು. ಸೊ ಹಾಗಾಗಿ ಇದು ಬಹುರ್ವೀಹಿ ಸಮಾಸ. ಸೊ ಬೇರೊಂದು ಪದ ಅಂತಂದ್ರೆ ಇಲ್ಲಿ ಹೆಣ್ಣು, ಚಂದ್ರನಂತೆ ಮುಖವುಳ್ಳವಳಿಗೆ ಚಂದ್ರಮುಖಿ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಇದು ಬಹುರ್ವೀಹಿ ಸಮಾಸಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡ್ತಾ ಹೋಗ್ಬೋದು. ನೆಕ್ಸ್ಟು 17ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಆದೇಶ ಸಂಧಿಯಲ್ಲಿ ಏನಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆದೇಶ ಸಂಧಿಯಲ್ಲಿ ಏನಾಗುತ್ತೆ ನೋಡಿ ಇಲ್ಲಿ, ಒಂದು ಅಕ್ಷರ ಲೋಪವಾಗತ್ತೆ, ಹೊಸ ಅಕ್ಷರ ಆಗಮವಾಗತ್ತೆ, ಒಂದು ಅಕ್ಷರದ ಬದಲು ಬೇರೆ ಅಕ್ಷರ ಬರುತ್ತೆ, ಸ್ವರದ ಮುಂದೆ ಸ್ವರ ಬರುತ್ತದೆ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ?
ಆಗಮ ಸಂಧಿಯಲ್ಲಿ, ಸಾರಿ ಇದು ಯಾವುದಿದು, ಆದೇಶ ಸಂಧಿಯ, ಆದೇಶ ಸಂಧಿಯಲ್ಲಿ ಒಂದು ಅಕ್ಷರದ ಬದಲು ಬೇರೆ ಅಕ್ಷರ ಬರುತ್ತದೆ ಅಂತ ಇದೆ. ಸೊ ಸಂಧಿ ಆಗಬೇಕಾದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಅಥವಾ ಉತ್ತರ ಪದದ ಮೊದಲ ಅಕ್ಷರದ ಸ್ಥಾನದಲ್ಲಿ ಬೇರೆ ಒಂದು ವ್ಯಂಜನಾಕ್ಷರ ಬಂದು ಸೇರ್ಕೊಳ್ಳೋದನ್ನು ನಾವು ಇಲ್ಲಿ ಏನಂತ ಹೇಳ್ತೀವಿ, ಆದೇಶ ಸಂಧಿ ಅಂತ ಹೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಇಲ್ಲಿ ಮಳೆ ಪ್ಲಸ್ ಗಾಲ ಅಂತ ಹೇಳ್ತೀವಿ, ಸಾರಿ ಮಳೆ ಪ್ಲಸ್ ಕಾಲ ಈಕ್ವಲ್ಸ್ ಮಳೆಗಾಲ. ಇಲ್ಲಿ ಕ ಬದಲಿಗೆ ಏನಾಯ್ತು, ಗ ಬಂದು ಸೇರ್ಕೊಂತು ಅಲ್ವಾ. ಇನ್ನೊಂದು ಕಣ್ ಪ್ಲಸ್ ಕಣ್ ಪ್ಲಸ್ ಪನಿ, ಕಣ್ ಪ್ಲಸ್ ಪನಿ ಏನಾಯ್ತು, ಕಂಬನಿ. ಓಕೆನಾ, ಕಂಬನಿ. ಸೊ ಪಾ ಇದಿರೋ ಜಾಗದಲ್ಲಿ ಯಾವುದು ಬಂತು, ಬಾ ಬಂದು ಸೇರ್ಕೊಂತು. ಸೊ ಹಾಗಾಗಿ ಇಲ್ಲಿ ಒಂದು ಅಕ್ಷರ ಬದಲು ಬೇರೆ ಅಕ್ಷರ ಬರುತ್ತೆ ಅನ್ನೋದು ಯಾವುದಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು, ಆದೇಶ ಸಂಧಿಗೆ ಎಕ್ಸಾಂಪಲ್ ಆಗಿ ಕೊಡಬಹುದು. ಇನ್ನು 18ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅಷ್ಟದಿಗ್ಗಜರು ಪದದಲ್ಲಿರುವ ಸಮಾಸ ಯಾವುದು? ಅಷ್ಟದಿಗ್ಗಜರು ಅಂತಕ್ಕಂತಹ ಒಂದು ಸಮಾಸದಲ್ಲಿ ಪದದಲ್ಲಿ ಯಾವ ಸಮಾಸ ಇದೆ ಅನ್ನೋದು ಪ್ರಶ್ನೆ. ಕರ್ಮಧಾರೆಯ ಸಮಾಸ, ದ್ವಂದ್ವ ಸಮಾಸ, ಬಹುರ್ವೀಹಿ ಸಮಾಸ, ದ್ವಿಗು ಸಮಾಸ. ಇದಕ್ಕೆ ಆನ್ಸರ್ ಬಂದು ಏನಿರ್ಬೋದು? ಎಸ್, ಆಪ್ಷನ್ 4 ದ್ವಿಗು ಸಮಾಸ. ಯಾಕೆ ಇದು ದ್ವಿಗು ಸಮಾಸ ಅಂತ ಹೇಳಿದ್ರೆ ಇಲ್ಲಿ ಪೂರ್ವ ಪದ ಸಂಖ್ಯಾವಾಚಕವಾಗಿದೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಅಷ್ಟ ಅನ್ನೋದು ಇಲ್ಲಿ 8 ನೋಡಿ, ಇಲ್ಲಿ ಅಷ್ಟ ಅಂದ್ರೆ ಇದು 8 ಅಂತ ಅರ್ಥ. ಇಲ್ಲಿ ಎಲ್ಲಿ ಅಷ್ಟ, ಏಕ, ದ್ವಿಗುಣ, ಸೊ ಈ ರೀತಿ ಸಂಖ್ಯಾವಾಚಕ ಬರುತ್ತೋ ಅದೆಲ್ಲವೂ ಕೂಡ ಏನು ದ್ವಿಗು ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ತಾರೆ. ಸೊ ಹಾಗಾಗಿ ಇದು ಏನು ದ್ವಿಗು ಸಮಾಸ ಅಂತ ಹೇಳಿ ನಾವು ಇದನ್ನ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು 19ನೇ ಒಂದು ಪ್ರಶ್ನೆ ನೋಡಿ, ಸೂರ್ಯ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಸೂರ್ಯ ಪದದ ತದ್ಭವ ರೂಪ, ತತ್ಸಮ ತದ್ಭವ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಸೂರ್ಯ ಪದದ ತದ್ಭವ ರೂಪ ಏನು? ಸೂರ, ಸೂರು, ಶೂರ, ಸೂರ್ಯ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ 1 ಸೂರ. ಸೊ ಸಂಸ್ಕೃತ ಪದಗಳು ಕನ್ನಡಕ್ಕೆ ಬರಬೇಕಾದ್ರೆ ಅಲ್ಪ ಸ್ವಲ್ಪ ಬದಲಾವಣೆ ಆಗಿ ಬಳಕೆಯಾದ್ರೆ ಅವುಗಳನ್ನ ನಾವು ತದ್ಭವ ಅಂತ ಹೇಳಿ ಕರೀತಾರೆ. ಸಂಸ್ಕೃತದ ಸೂರ್ಯ ಪದ ಏನಿದೆ ಕನ್ನಡದಲ್ಲಿ ಸೂರ ಅಂತ ಹೇಳಿ ನಾವು ಬಳಸ್ತೀವಿ. ಆದ್ರೆ ಯಾರು ಕೂಡ ಸೂರ ಅನ್ನಲ್ಲ, ಸಂಸ್ಕೃತ ಪದವನ್ನೇ ಬಳಸ್ತಾರೆ ಸೂರ್ಯ ಅಂತ. ಸೊ ಹಾಗಾಗಿ ತತ್ಸಮ ತದ್ಭವಗಳ ಬಗ್ಗೆ ಅರಿವು ಇರುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ಈ ರೀತಿ ಎಕ್ಸಾಮ್ ಟೈಮಲ್ಲಿ ಬಹಳ ಕೇಳ್ತಾರೆ. ಇನ್ನು 20ನೇ ಒಂದು ಪ್ರಶ್ನೆ ನೋಡಿ, ವಾಕ್ಯದಲ್ಲಿ ಅರ್ಥಪೂರ್ಣತೆಗಾಗಿ ಬಳಸ್ತಕ್ಕಂತಹ ಚಿಹ್ನೆಯನ್ನ ಏನಂತ ಹೇಳಿ ಕರೀತಾರೆ? ವಾಕ್ಯದಲ್ಲಿ ಅರ್ಥಪೂರ್ಣವಾಗಿ ಬಳಸುವಂತಹ ಚಿಹ್ನೆಗಳನ್ನ ಏನಂತ ಹೇಳಿ ಕರೀತಾರೆ ಅಂತ. ಸೊ ನೋಡಿ, ಲೇಖನ ಚಿಹ್ನೆ, ಅಕ್ಷರ ಚಿಹ್ನೆ, ಪದ ಚಿಹ್ನೆ, ಭಾವ ಚಿಹ್ನೆ ಅಂತ ಇದೆ. ಸರಿಯಾದಂತಹ ಉತ್ತರ ಬಂದು ಆಪ್ಷನ್ 1 ಲೇಖನ ಚಿಹ್ನೆಗಳು ಅಂತ. ಸೊ ವಾಕ್ಯದ ಅರ್ಥವನ್ನ ಸ್ಪಷ್ಟಪಡಿಸೋದಿಕ್ಕೆ, ಓದುವಾಗ ಉಸಿರು ತೆಗೆದುಕೊಳ್ಳೋ ಒಂದು ಸ್ಥಳವನ್ನ ಸೂಚಿಸೋದಿಕ್ಕೆ, ಮತ್ತೆ ಭಾವನೆಗಳನ್ನ ವ್ಯಕ್ತಪಡಿಸೋದಿಕ್ಕೆ ಬಳಸ್ತಕ್ಕಂತಹ ಒಂದು ಚಿಹ್ನೆಗಳನ್ನ ನಾವು ಲೇಖನ ಚಿಹ್ನೆ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಪೂರ್ಣ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಇದೆಲ್ಲವೂ ಕೂಡ ಏನು ಲೇಖನ ಚಿಹ್ನೆಗಳು. ಸೊ ಹಾಗಾಗಿ ಆಪ್ಷನ್ 1 ಲೇಖನ ಚಿಹ್ನೆಗಳು is the right answer.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.